ಬಲಿಷ್ಠ ಹೋರಾಟಗಾರರಿದ್ದಾರೆ, ಅತ್ಯಂತ ಜ್ಞಾನವುಳ್ಳವರಿದ್ದಾರೆ. ಆದರೆ ಮಾಹಿತಿ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರಿಗಳು ಅವರನ್ನು ತೇಜೋವಧೆ ಮಾಡುವ ಮೂಲಕ ಅವರನ್ನ ಮನಸ್ಥಿತಿಯನ್ನು ಕುಗ್ಗಿಸ್ತಿದ್ದಾರೆ. ನಮಸ್ಕಾರ, ನಾನು ರಾಮಲಿಂಗೇಗೌಡ, ಸಾಮಾಜಿಕ ಹೋರಾಟಗಾರ. ರಾಜ್ಯದಲ್ಲಿ ಸಾಮಾಜಿಕ ಹೋರಾಟಗಾರರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಬರ್ತಿದೆ. ಬ್ಲಾಕ್ ಮೇಲರ್ಸ್ ಅಂತ ಹೇಳ್ತಾರೆ, ವಸೂಲಿಗಾರರು ಅಂತ ಹೇಳ್ತಾರೆ. ಇದಕ್ಕೆಲ್ಲ ಒಂದು ಪೊಲೀಸ್ ಸ್ಟಾಪ್ ಇಡಬೇಕು ಅನ್ನೋದು ನಮ್ಮ ಕರ್ನಾಟಕ ರಾಜ್ಯ ಸಾಮಾಜಿಕ ಒಕ್ಕೂಟದ ಒಂದು ಉದ್ದೇಶವಾಗಿದೆ. ರಾಜ್ಯದಲ್ಲಿ ಹಲವಾರು ಹೋರಾಟಗಾರರಿದ್ದಾರೆ, ಬಲಿಷ್ಠ ಹೋರಾಟಗಾರರಿದ್ದಾರೆ, ಅತ್ಯಂತ ಜ್ಞಾನವುಳ್ಳವರಿದ್ದಾರೆ. ಆದರೆ ಮಾಹಿತಿ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರಿಗಳು ಅವರನ್ನು ತೇಜೋವಧೆ ಮಾಡುವ ಮೂಲಕ ಅವರನ್ನ ಮನಸ್ಥಿತಿಯನ್ನು ಕುಗ್ಗಿಸ್ತಿದ್ದಾರೆ. ಆದರೆ ಅಂತಹ ಸಾಮಾಜಿಕ ಹೋರಾಟಗಾರರಿಗೆ ಯಾವ ವೇದಿಕೆಯೂ ಸಿಗ್ತಿಲ್ಲ. ಯಾವ ಮಾಧ್ಯಮದನ್ನು ಕರೆದು ನಿಮ್ಮ ಸಾಮಾಜಿಕ ಹೋರಾಟ ಸುಲಭನ ಅಥವಾ ಕಠಿಣನ, ಇದರ ಹಿಂದೆ ಅಥವಾ ಇದ್ರ ಜೊತೆಯಲ್ಲಿ ಎದುರಾಗುವಂತಹ ಸವಾಲುಗಳೇನು, ಹಲ್ಲೆಗಳೇನು, ಸುಳ್ಳು ಎಫ್ ಐ ಆರ್ಗಳೇನು, ಮಾನಸಿಕವಾಗಿ ಕುಗ್ಗಿಸೋದಕ್ಕೆ ಎಲ್ಲೆಲ್ಲ ಷಡ್ಯಂತ್ರಗಳು ಮಾಡ್ತಾರೆ, ಇದು ಯಾವುದನ್ನು ಕೇಳ್ತಾ ಇಲ್ಲ. ಆದರೆ ಪ್ರಪಂಚ ಓಡ್ತಾ ಇದೆ, ನಾಗರಿಕರು ಸೋಷಿಯಲ್ ಮೀಡಿಯಾದಲ್ಲಿ ಬ್ಯುಸಿಯಾಗಿದ್ದಾರೆ, ಕೇವಲ ಫೇಸ್ಬುಕ್ ನೋಡು, ರೀಲ್ಸ್ ನೋಡು ಅನ್ನೋ ವಿಚಾರದಲ್ಲಿ. ಆದರೆ ಸಾಮಾಜಿಕ ಹೋರಾಟಗಾರ ಮಾತ್ರ ನಾನೇನು ಮಾಡಬೇಕು, ಯಾವ ವಿಚಾರದಲ್ಲಿ ಹೋರಾಟ ಮಾಡಬೇಕು, ಯಾವ ವಿಚಾರವನ್ನು ಜನಗಳ ಮುಂದೆ ಇಡಬೇಕು, ಯಾವ ಕಚೇರಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನೋ ವಿಚಾರದಲ್ಲಿ ಸದಾ ಆಲೋಚನೆ ಮಾಡ್ತಿರ್ತಾನೆ. ಅಂಥ ವ್ಯಕ್ತಿಗಳಿಗೆ ಯಾವುದೇ ಮಾಧ್ಯಮ ಆಗಲಿ, ಯಾವುದೇ ಸಂಘ ಸಂಸ್ಥೆ ಆಗಲಿ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ತಾ ಇಲ್ಲ. ಅದಕ್ಕೆ ನಾವು ಕರ್ನಾಟಕ ರಾಜ್ಯ ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟದ ಒಕ್ಕೂಟವು ಒಂದು ವಿಭಿನ್ನವಾದಂತಹ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟಿದೆ. ಅದುವೇ ಸಾಮಾಜಿಕ ಹೋರಾಟ ಸುಲಭವೇ? ಸುಲಭ ಅಂತೂ ಅಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿರುವಂತಹ ಜನಗಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಒಂದಷ್ಟು ವರ್ಗದ ಜನರಿಗೆ ಸಾಮಾಜಿಕ ಹೋರಾಟ ಸುಲಭನ ಅಥವಾ ಕಠಿಣನ ಅನ್ನೋದನ್ನು ನಾವು ಮನದಟ್ಟು ಮಾಡಿಕೊಡ್ಬೇಕಾಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ಒಂದಷ್ಟು ಸಾಮಾಜಿಕ ಹೋರಾಟಗಾರರನ್ನ ಕರೆತಂದು ನಾವೊಂದು ವೇದಿಕೆಯಲ್ಲಿ ಕೂರಿಸಿ ಅವರ ಮನದಾಳದ ಮಾತುಗಳನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತೀನಿ. ಅವರ ಎಂತ ಯಾವ್ಯಾವ ಹೋರಾಟದಲ್ಲಿ ಅವರು ಒಂದು ಹೆಜ್ಜೆಯನ್ನು ಇಟ್ಟು ಒಂದು ಸಕ್ಸಸ್ಸನ್ನು ಕಂಡಿದ್ದಾರೆ, ಒಂದು ಪ್ರತಿಫಲವನ್ನು ಕಂಡಿದ್ದಾರೆ, ಈ ವಿಚಾರಗಳನ್ನು ಸಹ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದೆಲ್ಲದು ಸುಖ ಸುಮ್ಮನೆ ರಾಮಲಿಂಗೇಗೌಡನ ಒಬ್ಬನಿಂದ ಸಾಧ್ಯ ಇಲ್ಲ, ನಿಮ್ಮೆಲ್ಲರಿಂದ ಸಾಧ್ಯ ಅದು. ಹಾಗಾಗಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದಷ್ಟು ಜನಗಳಿಗೆ ಇದನ್ನು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಏನೂ ಕಳ್ಕೊಳ್ಳೋದಿಲ್ಲ. ಆದರೆ ಒಬ್ಬ ಹೋರಾಟಗಾರನ ಮನಸ್ಥಿತಿ ಏನು, ಒಬ್ಬ ಹೋರಾಟಗಾರನಿಗೆ ಯಾವೆಲ್ಲ ಸವಾಲದ ಸವಾಲುಗಳು ಬರ್ತದೆ, ಯಾವ ರೀತಿ ಮೆಟ್ಟು ನಿಲ್ತಾನೆ, ಯಾವುದೇ ರೀತಿ ಜಯ ಗಳಿಸ್ತಾನೆ ಅನ್ನೋದನ್ನು ಎಲ್ಲೂ ಸಿಗೋದಿಲ್ಲ. ಹಾಗಾಗಿ ಈ ಒಂದು ವಾಸ್ತವಿಕ ನುಡಿಯನ್ನು ನಾವು ನಿಮ್ಮ ಮುಂದೆ ತಲ್ಲ ತರುವಂಥ ಕೆಲಸ ಮಾಡ್ತಿದ್ದೀವಿ. ಆದರೆ ನಿಮ್ಮಿಂದ ಒಂದು ಲೈಕು, ಒಂದು ಕಮೆಂಟು, ಮುಂದಿನ ಪೀಳಿಗೆಗೆ ನಾವು ಹೋರಾಟ ಮಾಡ್ತಿರುವಂಥದ್ದು. ನಾವು ಇವತ್ತಲ್ಲ ನಾಳೆ ನಾವು ಕೂಡ ನಾಶಿಸಿ ಹೋಗ್ತೀವಿ, ಆದರೆ ಮುಂದಿನ ಪೀಳಿಗೆಗೆ ಏನಾದರೂ ಕೊಡಬೇಕಲ್ಲ, ಆ ಸಾಮಾಜಿಕವಾಗಿ ಕೊಡುಗೆ ಕೊಡಬೇಕು, ಕೊಡುಗೆಯನ್ನು ಕೊಡಬೇಕು ಅನ್ನೋ ಒಂದಷ್ಟು ವರ್ಗದವ್ರನ್ನ ಕರೆದು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಮುಂದೆ ಇಡ್ತೀನಿ. ಮುಂದಿನ ಸಂಚಿಕೆಗಳಲ್ಲಿ ನೋಡ್ತಾ ಇರಿ, ಲೈಕ್ ಮಾಡಿ, ನಮಗೆ ಸಪೋರ್ಟ್ ಆಗಿರಿ. Thank you, ಧನ್ಯವಾದಗಳು.